ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳ್ಸಿ ನೋಡ್ಬೇಕು ಅಂತ ಕಾಯ್ತಿದ್ದೀರಾ ನೀವು.
ಐದನೇ ವಾರಕ್ಕೆ ಕಾಲಿಟ್ಟ ಬಿಗ್ ಬಾಸ್ ಮನೆಯಲ್ಲಿ ಈಗ ಅಸಲಿ ಆಟ ಶುರುವಾದಂತಿದೆ. KicchaSudeep ವೀಕೆಂಡ್ನಲ್ಲಿ ಬಂದು ಸ್ಪರ್ಧಿಗಳಿಗೆ ನೀಡಿದ ಸಲಹೆಗಳ ನಂತರ ಎಲ್ಲರೂ ತಮ್ಮ ವೈಯಕ್ತಿಕ ಆಟಕ್ಕೆ ಒತ್ತು ಕೊಡಲು ಪ್ರಾರಂಭಿಸಿದ್ದಾರೆ. ಇದರ ಸ್ಪಷ್ಟ ಉದಾಹರಣೆ ಇಂದು ಮನೆಯಲ್ಲಿ ನಡೆದ ಘಟನೆಯೇ ಆಗಿದೆ. ಮೊದಲ ದಿನದಿಂದಲೇ ಅತ್ಯಂತ ಹತ್ತಿರದ ಸ್ನೇಹಿತರಾಗಿದ್ದ AshwiniGowda ಮತ್ತು Janhavi ನಡುವಿನ ಬಾಂಧವ್ಯದಲ್ಲಿ ಇದೀಗ ಬಿರುಕು ಮೂಡಿದೆ. ಇದಕ್ಕೆ ಕಾರಣವಾದದ್ದು ಬಿಗ್ ಬಾಸ್ ನೀಡಿದ ಒಂದು ಚಟುವಟಿಕೆ. ಬಿಗ್ ಬಾಸ್ ನೀಡಿದ ಟಾಸ್ಕ್ ಪ್ರಕಾರ ಸ್ಪರ್ಧಿಗಳು ತಮ್ಮ ಎದುರಾಳಿ ಈ ಮನೆಯಲ್ಲಿ ಇರಲು ಯೋಗ್ಯರಲ್ಲ ಎಂಬುದಕ್ಕೆ ಕಾರಣ ಹೇಳಬೇಕಾಯಿತು. ಈ ಸಂದರ್ಭದಲ್ಲಿ AshwiniGowda ಅವರು Janhavi ಯ ಹೆಸರನ್ನ ಆಯ್ಕೆ ಮಾಡಿದ್ದಾರೆ. ಅಶ್ವಿನಿ ಮಾತನಾಡುತ್ತಾ, Janhavi ಫ್ರೆಂಡ್ಶಿಪ್ನಿಂದ ನನಗೆ ಕಳಪೆ ಬಂದಿದೆ. ನನ್ನನ್ನ ಮುಂದೆ ಬಿಟ್ಟು ಹಿಂದಿನಿಂದ ನೀವು ತಮಾಷೆ ನೋಡಿ ನನ್ನ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಬೇಕು ಅಂತ ಕಾಯ್ತಾ ಇದ್ದೀರಿ ನೀವು. ಸ್ನೇಹದ ಹೆಸರಿನಲ್ಲಿ ನನಗೆ ಬಾವಿ ತೋಡ್ತಿದ್ದೀರಾ ಅಂತ ಗೊತ್ತಿರಲಿಲ್ಲ. ಆ ತರದ ಸ್ನೇಹಕ್ಕೆ ಬ್ರೇಕ್ ಕೊಡೋದು ಉತ್ತಮ ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಅಶ್ವಿನಿಯ ಮಾತು ಕೇಳಿದ Janhavi ಕೂಡ ಮೌನವಾಗಿರಲಿಲ್ಲ. ಅವರು ಪ್ರತಿಕ್ರಿಯಿಸುತ್ತಾ, ನಿಮ್ಮ ಆಟ ನೀವು ಆಡ್ತಾ ಇದ್ದೀರಾ, ನನ್ನ ಆಟವನ್ನ ನಾನು ಆಡ್ತಾ ಇದ್ದೀನಿ. ಕೆಲವರ ಆಟ ಫಾಸ್ಟ್ ಆಗಿ ಕಾಣ್ಬೋದು, ಇನ್ನು ಕೆಲವರು ಸ್ಲೋ ಆಗಿ ಹೋಗಿ ಗುರಿ ತಲುಪಬಹುದು. ಅಶ್ವಿನಿ ನನ್ನ ಜೊತೆ ಇರೋದು ಕೂಡ ಒಂದು ಸ್ಟ್ರಾಟಜಿ ಆಗಿರಬಹುದು ಎಂದು ಹೇಳಿ ಮನೆಯಲ್ಲಿ ಹೊಸ ಚರ್ಚೆಗೆ ಕಾರಣವಾಗಿದ್ದಾರೆ. ಆರಂಭದಿಂದಲೇ ಪರಸ್ಪರ ಬೆಂಬಲ ನೀಡುತ್ತಾ ಈ ಇಬ್ಬರು ಆಟದಲ್ಲಿ ಎದುರಾಳಿಗಳಾಗಿದ್ದಾರೆ. ಶೋ ಪ್ರಾರಂಭದಿಂದಲೇ ಒಟ್ಟಿಗೆ ಕಾಣಿಸಿಕೊಂಡಿದ್ದ ಅಶ್ವಿನಿ ಮತ್ತು Janhavi ಅವರ ಸ್ನೇಹವನ್ನ ಕುರಿತಾಗಿ KicchaSudeep ಕೂಡ ಕಮೆಂಟ್ ಮಾಡಿದ್ರು. ಅದಾದ ನಂತರ ಇಬ್ಬರ ವರ್ತನೆ ಬದಲಾಗಿರುವುದು ಪ್ರೇಕ್ಷಕರಿಗೂ ಸ್ಪಷ್ಟವಾಗಿದೆ. ಅಶ್ವಿನಿ Janhavi ಯ ಗೆಳೆತನದಿಂದ ನನ್ನ ಹೆಸರಿಗೆ ಕಳಂಕ ಬರ್ತಿದೆ ಎಂದು ಹೇಳಿದ ನಂತರ Janhavi ಗೆ ಕೋಪ ಬಂದಿದ್ದು ಇಬ್ಬರ ಸ್ನೇಹ ಅಂತ್ಯವಾಗುವ ಸೂಚನೆಗಳು ಕಾಣಿಸುತ್ತಿವೆ. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ಸ್ನೇಹ ಪ್ರೀತಿಗಿಂತ ಸ್ಪರ್ಧೆಗೆ ಆದ್ಯತೆ ಇದೆ. ಪ್ರತಿ ವಾರವೂ ಹೊಸ ತಿರುವು ಪ್ರೇಕ್ಷಕರನ್ನ ಕುತೂಹಲಕ್ಕೀಡು ಮಾಡ್ತಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.